ನನ್ನ ಹೆಸರು ಆದೂರು ದೇವರಾಜ್ ಕೆ ಅಂತೇಳಿ. ನಾನು ಈ ಹಿಂದೆ ಬೆಂಗಳೂರು ಪೂರ್ವ ತಾಲೂಕಲ್ಲಿ PUC ಅನ್ನೋದೇ ಇರಲಿಲ್ಲ. ಬಿದರಹಳ್ಳಿ ಹೋಬಳಿನಲ್ಲಿ ಆಗಲಿ, ಕೆ ಆರ್ ಪುರಂ ಹೋಬಳಿ ಆಗಲಿ, ವರ್ತೂರು ಹೋಬಳಿನಲ್ಲಿ ಆಗಲಿ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾನು ಆ ಚಳುವಳಿನಲ್ಲಿ ಸೇರಿದ್ದಾಗ ಚಳುವಳಿ ಭಾಳ ತಳಮಟ್ಟದಲ್ಲಿತ್ತು ಬೆಂಗಳೂರು ಪೂರ್ವ ತಾಲೂಕಲ್ಲಿ. ನಾನು ಬಿದರಹಳ್ಳಿ ಹೋಬಳಿನಲ್ಲಿ ಹತ್ತಾರು ಕಾರ್ಯಕ್ರಮಗಳು ಮಾಡಿ ದಲಿತ ಪರ, SC, ST, OBC, ಅಲ್ಪಸಂಖ್ಯಾತರ, ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಪರವಾಗಿ ನಿಂತು ಯಾರೇ ರೈತಾಪಿ ಜನ, ಸಾಧಕ ಬಾಧಕ, ನೊಂದಂಥ ಬೆಂದಂಥ ವ್ಯಕ್ತಿಗಳು ಯಾರೇ ನನ್ನ ಬಳಿ ಬಂದಾಗ ನಾನು ಕೂಡಲೇ ಭಾಳ ತುರ್ತಾಗಿ ಠಾಣಾ ವ್ಯಾಪ್ತಿಯಾಗಲಿ, ಕಚೇರಿಗಳಲ್ಲಾಗಲಿ, ACDCಗಳಲ್ಲಾಗಲಿ, ಜಿಲ್ಲಾ ಅಧಿಕಾರಿಗಳ ಕಚೇರಿಗಳಾಗಲಿ ಮತ್ತು ಕಂದಾಯ ಅಧಿಕಾರಿಗಳ ಪ್ರತಿಯೊಬ್ಬರ ವಿಶ್ವಾಸ ಮತ್ತು ಸಹಕಾರ ತೆಗೆದುಕೊಂಡು ಅವ್ರಿಗೆ ಕೂಡಲೇ ಬಗೆಹರಿಸೋಂಥ ಕೆಲಸ ಮಾಡಿ ಕಟ್ಟಿ ಬೆಳೆಸಿದಂಥ PUC ಚಳುವಳಿನ ನಾನು ಯಾಕೆ ತೊರೆದು ಬಂದೆ ಅಂದರೆ, ಇವತ್ತು ನಾನು ಯಾಕೆ ಬಿಟ್ಟೆ ಅಂದರೆ, ಆ ಚಳುವಳಿನಲ್ಲಿ ಯಾವಾಗಲೂ ಬರೀ ಸುಳ್ಳು, ಚಾಡಿಗಳು ಹೇಳೋದು, ಇಲ್ಲ ಸಲ್ಲದ ಆರೋಪಗಳು ಮಾಡೋದು, ಏಳಿಗೆನ ಸಹಿಸಲಾರ್ದು, ಏಳಿಗೆನ ಸಹಿಸಲ್ಲ. ಆಮೇಲೆ ಅಲ್ಲಿ ಯಾವುದೇ ರೀತಿಯಲ್ಲಿ ನಮಗೆ ಫಲಕಾರಿ ಆಗಲಿಲ್ಲ, ಯಾವುದು ಸರಿಯಾಗಿ ಕೆಲಸಗಳಾಗಲಿಲ್ಲ, ಏನು ಫುಲ್ ಬಿಗ್ ಜೀರೋ ಆಯ್ತು ಅಲ್ಲಿ. ಹಾಗಾಗಿ ನಮ್ಮ ಹೋಬಳಿವಾರು ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಅನೇಕ ವಿಚಾರಗಳನ್ನು ನಾವು ರೂಪುರೇಷೆಗಳನ್ನು ಮಾಡಿ, ನಾವು ಈ ಚಳುವಳಿನಲ್ಲಿದ್ದಾಗ ಇದ್ದರೆ ನಮಗೆ ಯಾರಿಗೂ ಕೂಡ SC, ST ಮತ್ತು OBC ಮತ್ತು ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಮತ್ತು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಮತ್ತು ರೈತರಿಗೆ ಇಲ್ಲಿ ನ್ಯಾಯ ಸಿಕ್ಕೋದಿಲ್ಲ. ಬರೀ ಇಲ್ಲಿ ಬರೀ ಹಣಕ್ಕೆ ಇಂಪಾರ್ಟೆಂಟ್ ಕೊಡುವಂಥ ಕೆಲಸ ಆಗಿದೆ. ಸೊ ಹಾಗಾಗಿ ನಾವು ಆ ಚಳುವಳಿನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಬಿಡುವಂಥ ಕೆಲಸ ನಾವು ಮಾಡಿದ್ವಿ ಬೆಂಗಳೂರು ಪೂರ್ವ ತಾಲೂಕಲ್ಲಿ. ಈಗ ನನ್ನ ತವರು ಮನೆಯಾದಂತಹ ಪ್ರಜಾ ವಿಮೋಚನೆ ಚಳುವಳಿ ಸಮತಾವಾದ ಹಳೆ ಸಂಘಟನೆಗೆ ನಾನು ವಾಪಸ್ ಬಂದಿದ್ದೀನಿ. ನನ್ನ ಅನೇಕ ಚಳುವಳಿಯ ಪದಾಧಿಕಾರಿಗಳು, ಕಾರ್ಯಕರ್ತರು, ರಾಜ್ಯಾಧ್ಯಕ್ಷರು, ಮುಖಂಡರುಗಳು, ನನ್ನ ಅನೇಕ ರಾಜ್ಯ ಸಮಿತಿ ಸದಸ್ಯರುಗಳೆಲ್ಲ ನಮ್ಮನ್ನು ಈ ಚಳುವಳಿಗೆ ಮತ್ತೆ ನೀನು ತವರು ಮನೆಗೆ ಬಾ, ನಾವೆಲ್ಲರೂ ಸೇರಿ ಒಗ್ಗೂಡಿ ಒಟ್ಟಾಗಿ ಸೇರಿ ಈ ಸಮಾಜದಲ್ಲಿರೋಂತಹ ಭ್ರಷ್ಟಾಚಾರ, ಅನ್ಯಾಯ, ಲೂಟಿಕೋರರ ವಿರುದ್ಧ ನಾವು ಸಿಡಿದೆದ್ದು ನಮ್ಮಿಂದೆ ಬರುವಂಥ ಫಾಲೋವರ್ಸ್ಗೆ 24/7 7 ಗಂಟೆ ಕೂಡ ನಾವು ಕೆಲಸ ಮಾಡೋಂಥ ಕೆಲಸ ಮಾಡಿ ಬಡವರಿಗೆ, ರೈತರಿಗೆ, ನಿರ್ಗತಿಕರಿಗೆ, ನೊಂದಂಥ ಬೆಂದಂಥ ಸಾಧಕ ಬಾಧಕ ಇರುವಂಥ ಎಲ್ಲ ಚಳುವಳಿಯ ನನ್ನ ಪ್ರಜಾ ವಿಮೋಚನೆ ಚಳುವಳಿಯ ಸಮತಾವಾದದಲ್ಲಿರುವಂಥ ಎಲ್ಲ ಫಾಲೋವರ್ಸ್ಗೆ, ನಮ್ಮ ಹಿಂದೆ ಬಂದು ಬರುವಂಥ ವ್ಯಕ್ತಿಗಳಿಗೆ ನಾವು ಅನೇಕ ಏನೇ ಸಮಸ್ಯೆ ಇದ್ದರೂ ತುರ್ತಾಗಿ ಅವರಿಗೆ ಬಗೆಹರಿಸ್ಕೊಡೋಣ ಅಂತೇಳಿ ಎಲ್ಲ ಅವರು ಒಂದು ಪೂರ್ವಭಾವಿ ಸಭೆ ಮಾಡಿ ನನ್ನ ದಿನಾಂಕ 16/3/2025ರಂದು ಆನೇಕಲ್ ತಾಲೂಕು ಅಂಬೇಡ್ಕರ್ ಜನತಾ ಕಾಲೋನಿ ಅಂಬೇಡ್ಕರ್ ಸಮುದಾಯ ಭವನ ಅದಲ್ಲಿ ನನ್ನ ಅದ್ಧೂರಿಯಾಗಿ ಬರಮಾಡಿಕೊಂಡು ನನಗೆ ಅದ್ಧೂರಿ ಸ್ವಾಗತ ನೀಡಿದ ನನ್ನ ಪ್ರಜಾ ವಿಮೋಚನೆ ಚಳವಳಿಯ ರಾಜ್ಯಾಧ್ಯಕ್ಷರಾದಂಥ ಯಡನಹಳ್ಳಿ ಕೃಷ್ಣಪ್ಪನವರೇ ಹಾಗೂ ಮಹಿಳಾ ಘಟಕದ ರಾಜ್ಯ ಘಟಕದ ಅಧ್ಯಕ್ಷೆಯಾದಂತಹ ನಾಗರತ್ನವರು ಮತ್ತು ತಾಲೂಕು ಮದ್ದೂರಪ್ಪನವರು, ತಾಲೂಕು ಮುಖಂಡರು, ಮಹಿಳಾ ಮುಖಂಡರಾದಂಥ ರಾಜೇಶ್ವರಿ ಅವರು, ಆಮೇಲೆ ನನ್ನ ಜೊತೆಯಲ್ಲಿ ಕೂಡ ಸೇರ್ಪಡೆಯಾದಂಥ ಮಾರಕ್ಕನವರು ಹಾಗೂ ವೆಂಕಟೇಶ್ ಅವರು ಹಾಗೂ ಇನ್ನೂ ಅನೇಕ ಮುಖಂಡರು ಕೂಡ ನನ್ನೊಂದಿಗೆ ಸೇರಿ ವಿಶೇಷವಾಗಿ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ವಾಸುದೇವನಹಳ್ಳಿ, ದೊಡ್ಡಬಳ್ಳಾಪುರ, ಮುನಿಕೃಷ್ಣ ಮತ್ತು ಬ್ಯಾಡ್ರಹಳ್ಳಿ, ದೇವನಹಳ್ಳಿ ತಾಲೂಕು ನಮ್ಮ ಮಮತಾವರ ಒಂದು ಸಹಕಾರದೊಂದಿಗೆ ನಾವು ನೂರಾರು ಕಾರ್ಯಕರ್ತರೊಂದಿಗೆ ನಿನ್ನೆ ನಾವು ಆನೇಕಲ್ ತಾಲೂಕು ಅಂಬೇಡ್ಕರ್ ಸಮುದಾಯ ಭವನ ಜನತಾ ಕಾಲೋನಿಯಲ್ಲಿ ಅದ್ಧೂರಿಯಾಗಿ ಸ್ವಾಗತ ಬಯಸಿ ನನ್ನ ಮತ್ತೆ ಯಾವುದೇ ಕಾರಣಕ್ಕೂ ನೀವು ಧೃತಿಗೆಡಬಾರ್ದು, ನಾವೆಲ್ಲ ನಿಮ್ಮೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಕೈ ಜೋಡಿಸಿ ಈ ಚಳುವಳಿ ಮುನ್ನಡೆಸೋ ಕೆಲಸವನ್ನು ಮಾಡೋಣ ಅಂತ ಹೇಳಿ ಅವರು ಬೆಂಗಳೂರು ತಾಲೂಕಲ್ಲಿ ಬುಧವಾರ ಗುರುವಾರ ಒಂದು ಮಾಧ್ಯಮ ಸುದ್ದಿಗೋಷ್ಠಿ ಮತ್ತು ಪದಾಧಿಕಾರಿಗಳ ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ಆಯ್ಕೆ ಮಾಡುವಂಥ ಕೆಲಸ ಮಾಡಿ ಆ ಸಂದರ್ಭದಲ್ಲಿ ನಿಮಗೆ ಉತ್ತಮವಾದಂಥ ಒಂದು ರಾಜ್ಯ ಸಮಿತಿನಲ್ಲಿ ಒಂದು ಒಂದು ಉತ್ತಮವಾದಂಥ ಒಂದು ಸ್ಥಾನವನ್ನು ನೀಡ್ತಾರೆ ಅಂತೇಳಿ ಎಲ್ಲ ಒಂದು 10 ರಾಜ್ಯ ಸಮಿತಿ ಕಮಿಟಿ ಮೆಂಬರ್ಸ್ ಎಲ್ಲ ನನಗೆ ಆಶ್ವಾಸನೆ ನೀಡಿದರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾನು ಇನ್ನು ಮುಂದೆ ಬೆಂಗಳೂರು ಪೂರ್ವ ತಾಲೂಕು, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ತಾಲೂಕು, ನೆಲಮಂಗಲ, ಆನೇಕಲ್, ಕರ್ನಾಟಕ ರಾಜ್ಯದಂಥ ಜಿಲ್ಲೆ ಜಿಲ್ಲೆ, ತಾಲೂಕು, ಹೋಬಳಿವಾರು ಎಲ್ಲ ಸುತ್ತಿ ನಿರಂತರವಾಗಿ ಸಕ್ರಿಯವಾಗಿ ಹೋರಾಟಗಳಲ್ಲಿ ತೊಡಸ್ಕೊಂಡು ನಾನು ಉಗ್ರವಾದತನವಾದಂಥ ತೀವ್ರತರವಾದಂಥ ಪ್ರಜಾ ವಿಮೋಚನೆ ಚಳವಳಿ ಸಮತಾವಾದವನ್ನು ಮುಂದುವರಿಸ್ತೇನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಬಡವರ ಪರ ಮತ್ತು ನಿರ್ಗತಿಕರ, SC, ST, OBC ಸಮಾಜದ ಕಟ್ಟಕಡೆಗಳ ವ್ಯಕ್ತಿಯ ಯಾರೇ ಬಂದರೂ ಈ ಸಮಾಜದಲ್ಲಿ ಸಮಪಾಲು ಸಮಬಾಳು, ನಾನು ಅವರ ಸಾಧಕ ಬಾಧಕವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಮುಂದುವರಿತೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಪ್ರಜಾ ವಿಮೋಚನೆ ಸಮತಾವಾದ.